ವಿದ್ಯಾರ್ಥಿಗಳಿಗೆ ಉತ್ತಮ ಸಂಸ್ಕಾರಯುತ ಶಿಕ್ಷಣ ನೀಡಿ ಸಮಾಜದಲ್ಲಿ ಒಬ್ಬ ಪರಿಪೂರ್ಣ ವ್ಯಕ್ತಿಯಾಗಿ ರೂಪಿಸುವಂತ ಶಕ್ತಿ ಶಿಕ್ಷಕನಿಗೆ ಮಾತ್ರ. ಆ ಕೆಲಸವನ್ನ ಚಾಚು ತಪ್ಪದೆ ಸುದೀರ್ಘ ಸೇವೆ ಸಲ್ಲಿಸಿ ನಿವೃತ್ತಿಗೊಳ್ತಾ ಇರುವಂತಹ ಶಿಕ್ಷಕ ಟಿ ವೆಂಕಟೇಶ್ ರವರ ಮುಂದಿನ ದಿನಗಳಲ್ಲಿ ರವರ ಚಿಂತನೆ ಸದೃಢ ಸಮಾಜದ ನಿರ್ಮಾಣಕ್ಕೆ ಸಹಕಾರಿಯಾಗಲಿ ಅಂತ ಸಮಾಜ ಸೇವಕ ಆರ್ಟಿಒ ಮಲ್ಲಿಕಾರ್ಜುನ್ ತಿಳಿಸಿದರು. ತಾಲೂಕಿನ ಶೀಳನೆರೆ ಹೋಬಳಿಯ ಹುಣಸನಹಳ್ಳಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸಹ ಶಿಕ್ಷಕರಾಗಿ ಸೇವೆ ಸಲ್ಲಿಸಿ ವಯೋನಿವೃತ್ತಿಗೊಂಡ ಶಿಕ್ಷಕ ಟಿ ವೆಂಕಟೇಶ್ ರವರಿಗೆ ಶಾಲೆ ಎಸ್.ಡಿ.ಎಂ.ಸಿ ಹಾಗೂ ಗ್ರಾಮಸ್ಥರು ಆಯೋಜನೆ ಮಾಡಿದಂಥ ಬೀಳ್ಕೊಡುಗೆ ಹಾಗೂ ಅಭಿನಂದನೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದರು. ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ತಮ್ಮ ತಂದೆ ತಾಯಿಯ ಸಮ್ಮುಖದಲ್ಲಿ ಸುದೀರ್ಘ ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತಿಗೊಳ್ತಾ ಇರುವಂತಹ ಟಿ ವೆಂಕಟೇಶ್ ರವರೇ ಅದೃಷ್ಟಶಾಲಿಯ. ನಿವೃತ್ತಿ ಹೊಂದುವ ಶಿಕ್ಷಕರ ಸೇವೆ ನಮಗೆಲ್ಲ ಮಾದರಿಯ. ನಿವೃತ್ತಿಯ ಬದುಕು ಸುಖಕರವಾಗಿರಲಿ ಅಂತ ಮತ್ತು ನಿವೃತ್ತಿಯ ನಂತರವೂ ಕೂಡ ನಿಮ್ಮ ಅನುಭವ ಶೈಕ್ಷಣಿಕ ಕಾಳಜಿಯ ಇಲಾಖೆಯೊಂದಿಗೆ ಸಂಘದೊಂದಿಗೆ ಸದಾ ಇರಲಿ ಅಂತ ಆಶಿಸಿದರು.